ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷ್ಯಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರೂಜಿ ಮಾಡುವ ನಮಸ್ಕಾರಗಳು. ದೀಪಾವಳಿ ಭವಿಷ್ಯ 2025-26. ಸೊ ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾಗಿರ್ತಕ್ಕಂತಹ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಈ ದೀಪಾವಳಿಯ ಒಂದು ಭವಿಷ್ಯ ಯಾವೆಲ್ಲ ರೀತಿಯಲ್ಲಿರುತ್ತೆ, ಲಕ್ಷ್ಮಿಯ ಕೃಪಕಟಾಕ್ಷ ಸಿಗುವಂಥದ್ದಾಗುತ್ತೋ ಇಲ್ವೋ, ಅಥವಾ ಉದ್ಯೋಗದಲ್ಲಿ ಏರಿಳಿತ ಇದೆಯಾ, ಅಥವಾ ಲಾಭ ಇದೆಯಾ, ಅಥವಾ ಹೊಸ ಉದ್ಯೋಗ ಸಿಗುತ್ತಾ, ಅಥವಾ ವ್ಯಾಪಾರದಲ್ಲಿ ಅಧಿಕವಾದ ಲಾಭ ಸಿಗುತ್ತಾ, ಅಥವಾ ಮದುವೆ ಯೋಗ, ಮನೆ ಯೋಗ, ವಾಹನ ಯೋಗ ಏನಾದರೂ ಕೂಡಿ ಬರುವುದುಂಟಾ, ಅಥವಾ ನಮ್ಮ ದಿನನಿತ್ಯದ ಕಾರ್ಯಚಟುವಟಿಕೆಗಳಲ್ಲಿ ಏನಾದರೂ ಬದಲಾವಣೆಗಳಾಗುವಂಥದ್ದಾಗುತ್ತಾ, ಇದು ಈ ರೀತಿ ಎಲ್ಲ ಭವಿಷ್ಯಗಳನ್ನು ಈ ಒಂದು ದೀಪಾವಳಿ 2025-26ರ ಭವಿಷ್ಯದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಸಮಸ್ತ ಕರ್ಕಾಟಕ ರಾಶಿಯ ಜಾತಕರಿಗೆ 2025ರ ದೀಪಾವಳಿ ಹಬ್ಬದ ಶುಭಾಶಯಗಳು. ಆ ತಾಯಿ ಮಹಾಲಕ್ಷ್ಮಿ ತಮ್ಮ ಎಲ್ಲರಿಗೂ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಹಾಗೂ ತಮ್ಮ ಇಚ್ಛಾ ಮನಸ್ಸ ಎಲ್ಲ ಕೋರಿಕೆಗಳನ್ನು ಈಡೇರಿಸುವಂಥದ್ದಾಗಲಿ ಅಂತ ಪ್ರಾರ್ಥಿಸುತ್ತೇವೆ. ಬನ್ನಿ ಹಾಗಾದರೆ ಈ ಕರ್ಕಾಟಕ ರಾಶಿಯವರಿಗೆ ಈ ಒಂದು ದೀಪಾವಳಿ ಭವಿಷ್ಯ ಯಾವ ರೀತಿಯಲ್ಲಿ ಇರುತ್ತೆ ಅನ್ನೋದನ್ನು ನೋಡೋದಾದರೆ, ಇಲ್ಲಿ ಕೆಲವು ಗ್ರಹಗಳ ಬದಲಾವಣೆ. ಇಲ್ಲಿ ಸೂರ್ಯ ಕನ್ಯಾ ರಾಶಿ ಯಂತ್ರ ತುಲಾ ರಾಶಿಗೆ, ತದನಂತರ ಗುರು ಮಿಥುನ ರಾಶಿ ಅಂತ ಕರ್ಕಾಟಕ ರಾಶಿಗೆ, ಶನಿ ಮೀನರಾಶಿಯಲ್ಲಿ. ಈ ಒಂದು ಪ್ರಮುಖವಾದಂತಹ ಕೆಲವು ಗ್ರಹಸ್ಥಿತಿಗಳು, ರಾಹು ಕುಂಭರಾಶಿಯಲ್ಲಿ, ಕೇತು ಕನ್ಯಾ ರಾಶಿಯಲ್ಲಿ, ಈ ಕೆಲವೊಂದು ಪ್ರಮುಖ ಗ್ರಹಗಳ ಅನುಷ್ಠಾನವಾಗಿ ಅನುಕ್ರಮವಾಗಿ ಭವಿಷ್ಯ ಅಂತ ನೋಡೋದಾದರೆ ಕೆಲವೊಂದು ಬದಲಾವಣೆಗಳು ಕರ್ಕಾಟಕ ರಾಶಿಯಲ್ಲಿ ಆಗುತ್ತೆ. ನಿಮ್ಮ ಹಾವ ಭಾವ, ಮಾತುಗಾರಿಕೆ, ತಂತ್ರಗಾರಿಕೆ, ಕೆಲಸಗಳಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡಿಕೊಂಡು ಕೆಲಸವನ್ನು ಯಶಸ್ವಿಯಾಗಿ ಏನಾದರೂ ಮಾಡಬೇಕು ಅನ್ನೋ ಒಂದು ದೃಢ ನಿರ್ಧಾರಕ್ಕೆ ಈ ಒಂದು 20ನೇ ತಾರೀಕಿನ ಬರುವಂಥದ್ದಾಗತ್ತೆ. ಹಾಗೆಯೇ ನಿಮ್ಮ ಮಾತಿನಲ್ಲಿ ಬದಲಾವಣೆ ಆಗುವಂಥದ್ದಾಗತ್ತೆ, ನಿಮ್ಮ ಒಂದು ಕೃತಿಯಲ್ಲಿ ಬದಲಾವಣೆ ಆಗುವಂಥದ್ದಾಗತ್ತೆ, ಅಥವಾ ನಿಮ್ಮದೇ ಆದಂಥ ಕೆಲವು ಕೆಲಸಗಳಲ್ಲಿ ಬದಲಾವಣೆ ಮಾಡ್ಕೊಳ್ತೀರಾ. ಮನೆಯ ಸಮಯ ಅಥವಾ ಆಫೀಸಿಗೆ ಹೊರಡುವ ಸಮಯದಲ್ಲೂ ಬದಲಾವಣೆಗಳನ್ನು ಕಂಡುಬರುವಂಥದ್ದಾಗುತ್ತೆ. ಒಟ್ಟಿನಲ್ಲಿ ಕರ್ಕಾಟಕ ರಾಶಿಯವರಿಗೆ ಈ ಒಂದು ದೀಪಾವಳಿ ಯಂತ್ರ ಒಂದಿಷ್ಟು ಬದಲಾವಣೆಯ ಗಾಳಿ ಬೀಸುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಆರ್ಥಿಕವಾಗಿ ಹೇಳೋದಾದರೆ ತುಂಬ ಧನಯೋಗ ಕೂಡಿ ಬರುವಂಥದ್ದಾಗತ್ತೆ ನಿಮಗೆ ಒಂದಿಷ್ಟು. ಏಕೆಂದರೆ ರಾಶಿಯಲ್ಲೇ ನಿಮಗೆ ಗುರು ಬರ್ತಾ ಇರೋದ್ರಿಂದ, ಅಂದರೆ ಕರ್ಕಾಟಕ ರಾಶಿಯಲ್ಲೇ ಈಗ ಗುರು ಬರ್ತಾ ಇರೋದ್ರಿಂದ ಗುರುವಿನ ಬಲ ಜಾಸ್ತಿ ಬರುವಂಥದ್ದಾಗತ್ತೆ. ತದನಂತರ ನಿಮಗೆ ಮದುವೆ ಯೋಗ, ವಾಹನ ಯೋಗ, ಇನ್ನಿತರ ಯೋಗಗಳು ಕೂಡಿ ಬರುವಂಥದ್ದಾಗತ್ತೆ. ಸಂಪತ್ತು ವೃದ್ಧಿ ಆಗತ್ತೆ. ಮತ್ತು ನಿಮಗೆ ಕೆಲವೊಂದಿಷ್ಟು ವ್ಯವಹಾರದಲ್ಲಿರ್ತಕ್ಕಂಥ ಅಡೆತಡೆಗಳು ದೂರವಾಗುತ್ತೆ. ಇಲ್ಲಿ ಒಂದು ಆರ್ಥಿಕವಾಗಿ ಹೇಳೋದಾದರೆ, ನಿಮಗೆ ನಂಬಿರ್ತಕ್ಕಂತಹ ವ್ಯಕ್ತಿ ಅಥವಾ ನೀವು ನಂಬಿರ್ತಕ್ಕಂಥ ವ್ಯಕ್ತಿಯಿಂದ ಅಧಿಕವಾದ ಲಾಭ ಸಿಗುವಂಥದ್ದಾಗುತ್ತೆ. ಉದಾಹರಣೆಗಾಗಿ ನೀವು ಒಂದು ಶೇರ್ ಮಾರ್ಕೆಟ್ ವ್ಯಾಲ್ಯೂವನ್ನು ತುಂಬ ಲಾಭದ ಅಂಶದಲ್ಲಿ ನೋಡ್ತಾ ಇದ್ದರೆ, ನೀವು ಅದನ್ನು ನಂಬಿದರೆ ಖಂಡಿತವಾಗಿಯೂ ಈ ವರ್ಷ ದುಡ್ಡು ಸಿಗುವಂಥದ್ದಾಗುತ್ತೆ. ಅದೇ ಒಂದು ಚೀಟ್ ಆಗಿರಲಿ, ಚೀಟ್ ಫಂಡ್ಸ್ ಅಂತಿರಲ್ಲ ಅಥವಾ ಏನೋ ಚೀಟಿ ವ್ಯವಹಾರ ಅಂತಿರಲ್ಲ, ಒಬ್ಬ ವ್ಯಕ್ತಿನ ನಂಬಿ ನೀವು ದುಡ್ಡು ಹಾಕ್ತಿರ್ತೀರ ಅಷ್ಟೇ. ಸೊ ಅವ್ರು ಯಾರು ಏನು ಅಂತ ನಿಮಗೂ ಗೊತ್ತಿಲ್ಲ, ಬಟ್ ನಿಮಗೆ ಪರಿಚಯ ಮಾಡಿರ್ತಕ್ಕಂಥ ವ್ಯಕ್ತಿಯ ಮೂಲಕ ನೀವು ಚೀಟಿಯಲ್ಲಿ ಪಾಲ್ಗೊಳ್ತೀರ. ಆ ರೀತಿಯಲ್ಲಿ ಆರ್ಥಿಕವಾಗಿ ನಿಮಗೆ ಒಬ್ಬರ ನಂಬಿಕೆಯಂತ ತುಂಬ ಲಾಭಗಳು ಉಂಟಾಗುತ್ತೆ. ಅಂದರೆ ಈಗ ಉದಾಹರಣೆಗಾಗಿ ರಾಯರನ್ನು ನಾವು ಅತಿಯಾಗಿ ಆರಾಧನೆ ಮಾಡುವಂಥದ್ದಾಗತ್ತೆ ಅಥವಾ ಆರಾಧಿಸ್ತೇವೆ, ಅವರನ್ನು ನಾವು ಬಲವಾಗಿ ನಂಬ್ತೀವಿ ಅಥವಾ ಸ್ವೀಕಾರ ಮಾಡ್ತೀವಿ, ಅಥವಾ ಅವರ ಒಂದು ಉಪದೇಶ, ಬೋಧನೆ, ಅವರ ಒಂದು ಸಂಬಂಧಕ್ಕೆ ಸಂಬಂಧಪಟ್ಟಂತಹ ಕೆಲವು ಪವಾಡಗಳನ್ನು ನಾವು ಅತಿಯಾಗಿ ನಂಬ್ತೀವಿ, ಅದನ್ನೇ ನಾವು ಫಾಲೋ ಅಪ್ ಮಾಡಲಿಕ್ಕೆ ಹೋಗ್ತೀವಿ ಅಥವಾ ಅವರನ್ನೇ ಅನುಕರಣೆ ಮಾಡೋದಕ್ಕೆ ಬಿರಲಿ, ಅವರ ಒಂದು ಆಶೀರ್ವಾದ ಸಿಕ್ಕರೆ ಸಾಕು ಅಂತ ಹೋಗ್ತಾ ಇರ್ತೀವಿ. ಆ ಒಂದು ನಂಬಿಕೆ ನಮ್ಮಲ್ಲಿರುತ್ತೆ. ಆ ರೀತಿಯಲ್ಲಿ ಈ ಕರ್ಕಾಟಕ ರಾಶಿಯವರಿಗೆ ಈ ಒಂದು ದೀಪಾವಳಿ ಅಂದರೆ ನಂಬಿಕೆ ವ್ಯವಹಾರ ಜಾಸ್ತಿ ಆಗೋಗ್ಬಿಡುತ್ತೆ. ಈ ಸೈನು, ಬಾಂಡಿಂಗು ಇವ್ಯಾವುದೂ ನಿಮಗೆ ಅವಶ್ಯಕತೆ ಇಲ್ಲ, ನಂಬಿಕೆ. ಸೊ ಹಾಗಾಗಿ ಈ ನಂಬಿಕೆ ಯಂತ್ರ ನಿಮಗೆ ಒಳ್ಳೆ ಪರ್ಸಂಟೇಜ್ ದುಡ್ಡು ಸಿಗುವಂಥದ್ದಾಗತ್ತೆ. ನಂಬಿಕೆ ಯಂತ್ರ ಕೆಲವೊಂದಿಷ್ಟು ತುಂಬ ಆರ್ಥಿಕಕ್ಕೆ ಮೂಲಗಳನ್ನು ಹುಡ್ಕೊಂಡು ಬರ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಉದ್ಯೋಗ ವ್ಯಾಪಾರದಲ್ಲೂ ಅಷ್ಟೇ, ಈ ನಂಬಿಕೆ ಯಂತ್ರ ಉನ್ನತ ಹಂತಕ್ಕೆ ಹೋಗ್ತೀರಾ. ಅಂದರೆ ಎಲ್ಲರೂ ನಿಮ್ಮನ್ನು ಮೆಚ್ಚುಗೆ ಅಂತ ಮಾಡ್ತಾರೆ. ನೋಡು, ಅವನು ಯಾವುದೋ ಸೈನು ಅದು ಇದು ಇಲ್ಲದೆ ಎಷ್ಟು ದೈಹಿಕವಾಗಿ ಮಾನಸಿಕವಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ ಅಂತೇಳಿ ಈ ಕಡೆ ಕಂಪನಿ ನಿಮಗೆ ಪ್ರಮೋಷನ್ ಕೊಡುವಂಥದ್ದಾಗ್ಬೋದು, ಅಥವಾ ನಿಮ್ಮ ವ್ಯಾಪಾರದಲ್ಲಿ ಗಣನೀಯವಾದ ಲಾಭ ತೆಗೆದುಕೊಳ್ಳುವಂಥದ್ದಾಗ್ಬೋದು. ಕಸ್ಟಮರ್ ರಿವ್ಯೂ ತುಂಬ ಚೆನ್ನಾಗಿ ಬರುವಂಥದ್ದು ಆಗುತ್ತೆ ವ್ಯಾಪಾರದಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಯಾರೆಲ್ಲ ಉದ್ಯೋಗ ಹುಡುಕ್ತಾ ಇದ್ದೀರೋ, ನಿರುದ್ಯೋಗದ ಇದ್ದೀರೋ ಅವರಿಗೆ ಒಳ್ಳೆಯ ಉದ್ಯೋಗ ಸಿಗುವಂಥದ್ದಾಗುತ್ತೆ. ಯಾಕಂದರೆ ಗುರು ಬಂದಿರೋದ್ರಿಂದ ನಿಮ್ಮನ್ನು ಒಳ್ಳೆಯ ಮಾರ್ಗದ ಕಡೆಗೆ ತೆಗೆದುಕೊಂಡು ಹೋಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಗುರು ನಿಮಗೆ ಸದಾ ಕಾಲ ಬೆಂಬಲವಾಗಿ ನಿಲ್ಲುವಂಥದ್ದಾಗುತ್ತೆ ಈ ದೀಪಾವಳಿ ಯಂತ್ರ ಅಂತಲೂ ಹೇಳ್ಬೋದು. ಇನ್ನು ಮಹಾಲಕ್ಷ್ಮಿಯ ಕೃಪೆ ನಿಮಗೆ ಆದಾಯ ತರುವಂತಹ ಉದ್ಯೋಗವನ್ನು ಕೊಡುವಂಥದ್ದಾಗ್ತಾಳೆ ಅಂತಲೇ ಹೇಳ್ಬೋದು. ಅಂದರೆ ಒಟ್ಟಿನಲ್ಲಿ ಕರ್ಕಾಟಕ ರಾಶಿಯವರಿಗೆ ಆರ್ಥಿಕವಾಗಿ ಮತ್ತು ವ್ಯವಹಾರಿಕವಾಗಿ ವೃತ್ತಿ ರಂಗಕ್ಕೆ ಸಂಬಂಧಪಟ್ಟಂತೆ ಒಳ್ಳೆಯ ಲಾಭ. ಈ ಕಡೆ ಶುಕ್ರ ಗ್ರಹ ನಿಂತ್ರ, ಸೂರ್ಯ ಗ್ರಹ ನಿಂತ್ರ, ಗುರುಗ್ರಹ ನಿಂತ್ರ, ಅಂದರೆ ಈ ಮೂರೂ ಗ್ರಹಗಳಿಂದ ನಿಮಗೆ ಒಳ್ಳೆಯ ಯೋಗ ಈ ಒಂದು ದೀಪಾವಳಿ ಅಂತ ಕೂಡಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ಕುಟುಂಬ ಸಂಬಂಧ, ಮನೆಯಲ್ಲಿ ಹಬ್ಬದ ವಾತಾವರಣ, ಅನೇಕ ಶುಭ ಕಾರ್ಯಗಳು ಹಾಗೂ ನಿಮ್ಮ ಮಾತಿಗೆ ಗೌರವ, ಮನ್ನಣೆ ಎಲ್ಲವೂ ಲಭಿಸುವಂಥದ್ದಾಗುತ್ತೆ. ಈ ಒಂದು ದೀಪಾವಳಿ ಅಂತ ನಿಮ್ಮ ಒಂದು ಮುಂದಾಳತ್ವದಲ್ಲಿ ಒಂದು 2-3 ಶುಭ ಕಾರ್ಯಗಳು ನಡೆಯುವುದುಂಟು. ಈ ಎಲ್ಲವನ್ನು ನೀವು ಅಚ್ಚುಕಟ್ಟಾಗಿ ಮಾಡಿಕೊಂಡು ಹೋಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಆರೋಗ್ಯ ಚೆನ್ನಾಗೇ ಇರುತ್ತೆ. ಸ್ವಲ್ಪ ಈ ಒಂದು ಕಫ ಆಗಿರ್ಬೋದು, ಗಂಟಲ ಕೆರೆತ ಅಥವಾ ಕಣ್ಣಿನಲ್ಲಿ ಉರಿ, ತಲೆ ಒಂದು ರೀತಿ ಬಿಸಿ, ಹೊಟ್ಟೆಯಲ್ಲಿ ಅಲರ್ಜಿ ಅಥವಾ ಅಜೀರ್ಣ ಇದು ಕಂಡುಬರುವಂಥದ್ದಾಗುತ್ತೆ. ತಲೆ ಉರಿ ಮತ್ತು ಈ ಕಣ್ಣುರಿ ಇದು ವಿಪರೀತವಾಗಿ ನಿಮಗೆ ಈ ಡಿಸೆಂಬರ್ ಜನವರಿಯಲ್ಲಿ ಕಾಡುವಂಥದ್ದಾಗತ್ತೆ. ಅಲ್ಲಿ ಕೋಲ್ಡ್ ಇದ್ದರೆ ನಿಮ್ಮ ಬಾಡಿ ಹೀಟ್ ಇರುತ್ತೆ, ಅಂದರೆ ಆವಾಗ ಧನುರ್ಮಾಸ ಇರುತ್ತೆ, ತುಂಬ ತಂಪು ಚಳಿ, ಆದರೆ ನಿಮ್ಮ ದೇಹ ಮಾತ್ರ ಒಂದು ಸ್ವಲ್ಪ ಬಿಸಿ ಆಗೋಗ್ಬಿಡುತ್ತೆ. ಅಥವಾ ಕಣ್ಣಲ್ಲಿ ಉರಿ, ನೀರು ಬರ್ತಾನೆ ಇರುತ್ತೆ, ಅಂದರೆ ಬಾಡಿ ತುಂಬ ಹೀಟಾಗಿಬಿಡುತ್ತೆ. ಸೊ ಇದರಿಂದ ತುಂಬ ಚಿಂತಾಜನಕರಾಗ್ತೀರ. ಈ ಎರಡು ಮಾತ್ರ ನಿಮ್ಮನ್ನು ಬಲವಾಗಿ ಕಾಡುವಂಥದ್ದಾಗುತ್ತೆ ಅನಾರೋಗ್ಯದ ವಿಷಯವಾಗಿ. ಇನ್ನು ಸ್ವಲ್ಪ ಸಣ್ಣ ಪುಟ್ಟ ಕಾಲು ನೋವು, ಸೊಂಟ ನೋವು ಅದು ಆಗಾಗ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದರೆ ಈ ಕಣ್ಣುರಿ ಮತ್ತು ತಲೆ ಉರಿ, ಅಂದರೆ ತಲೆ ತುಂಬ ಬಿಸಿ ಆಗ್ತಾ ಇದ್ದರೆ ದಯವಿಟ್ಟು ಡಾಕ್ಟರ್ ಹತ್ರ ತೋರಿಸಿ ಸರಿಯಾದ ಮಾರ್ಗದರ್ಶನ ತಗೊಳ್ಳಿ ಅಥವಾ ಸರಿಯಾದ ಮೆಡಿಸಿನ್ ತಗೊಳ್ಳಿ ಅಂತಲೇ ಹೇಳಬಹುದು. ಇನ್ನು ನಕ್ಷತ್ರವಾಗಿ ನೋಡೋದಾದರೆ, ಅಂದರೆ ನಿಮಗೆ ಈ ಒಂದು ಕರ್ಕಾಟಕ ರಾಶಿಯಲ್ಲಿ ಅಂತ ಬರುವಂಥ ನಕ್ಷತ್ರ ನೋಡೋದಾದರೆ ಪುನರ್ವಸು 4ನೇ ಪಾದ, 1ನೇ ಪಾದ ಮಾತ್ರ ಬರುತ್ತೆ. ಅಂದರೆ 4, 1, 2, 3 ಮಿಥುನ ರಾಶಿಯಲ್ಲಿ ಹೋಗುತ್ತೆ. 4ನೇ ಪಾದ ಮಾತ್ರ ಪುನರ್ವಸು 4ನೇ ಪಾದ ಈ ಒಂದು ಕರ್ಕಾಟಕ ರಾಶಿಯಲ್ಲಿ ಬರುವಂಥದ್ದಾಗತ್ತೆ. ಇಲ್ಲಿ ಒಂದೇನೆಂದರೆ ನಿಮಗೆ ಪುನರ್ವಸು ನಕ್ಷತ್ರದವರಿಗೆ ಅಪೂರ್ಣಗೊಂಡಿರ್ತಕ್ಕಂಥ ಕೆಲಸಗಳನ್ನು ಪೂರ್ಣವಾಗಿ ನಿಭಾಯಿಸುವಂಥರಾಗ್ತೀರ. ಧಾರ್ಮಿಕ ಕ್ಷೇತ್ರಗಳಿಗೆ ದರ್ಶನಕ್ಕೆ ಅಥವಾ ಧಾರ್ಮಿಕಕ್ಕೆ ಸಂಬಂಧಪಟ್ಟಂಥ ವ್ಯಾಮೋಹ, ಪ್ರೀತಿ, ಮಮತೆ, ವಾತ್ಸಲ್ಯ, ಶ್ರದ್ಧೆ, ಭಕ್ತಿ ಇವೆಲ್ಲವೂ ಯಥೇಚ್ಛವಾಗಿ ಮೂಡಿಬರುವಂಥದ್ದಾಗುತ್ತೆ ಪುನರ್ವಸು 4ನೇ ಪಾದದ ನಕ್ಷತ್ರದವರಿಗೆ ಅಂತಲೇ ಹೇಳ್ಬೋದು. ಕುಟುಂಬದಲ್ಲಿ ಸದಾ ನೀವು ಶಾಂತಿಯನ್ನು ನೆಲೆಸಲು ಇಷ್ಟಪಡ್ತೀರಾ, ಕುಟುಂಬದಲ್ಲಿರ್ತಕ್ಕಂಥ ಆರ್ಥಿಕ ಸಮಸ್ಯೆಯನ್ನು ನಿಭಾಯಿಸ್ತೀರಾ. ಹಾಗೂ ಈ ಒಂದು ವರ್ಷ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಕಷ್ಟಪಟ್ಟು ಸಾಲದಿಂದ ಮುಕ್ತಿನ ಹೊಂದುವಂಥವ್ರಾಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ಒಂದು ನಕ್ಷತ್ರ ನೋಡೋದಾದರೆ ಪುಷ್ಯ ನಕ್ಷತ್ರ ಬರುವಂಥದ್ದಾಗುತ್ತೆ. ಈ ನಕ್ಷತ್ರದಲ್ಲಿ ಇರುವಂಥವರಿಗೆ ಆರ್ಥಿಕ ಲಾಭ, ಕುಟುಂಬದ ಲಾಭ, ಶಾಂತಿ ಮತ್ತು ವೃತ್ತಿ ರಂಗದಲ್ಲಿ, ವ್ಯಾಪಾರದಲ್ಲಿ ಲಾಭಗಳು ಉಂಟಾಗತ್ತೆ. ಮತ್ತು ನೀವು ನಂಬಿರತಕ್ಕಂಥ ದೇವರ ಆಶೀರ್ವಾದ ಸದಾ ನಿಮ್ಮ ಹಿಂದೆ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ನಕ್ಷತ್ರ ಅಂತ ಹೇಳೋದಾದರೆ ಆಶ್ಲೇಷ ನಕ್ಷತ್ರ.
ಈ ಒಂದು ನಕ್ಷತ್ರದ ಅನುಗುಣವಾಗಿ ಆಧ್ಯಾತ್ಮಿಕ ಒಲವು ಜಾಸ್ತಿ ಇರುತ್ತೆ, ಪುಣ್ಯಕ್ಷೇತ್ರಗಳ ದರ್ಶನ ಆಗುತ್ತೆ, ಇದರಿಂದ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುವಂಥದ್ದಾಗತ್ತೆ, ದಾನ ಧರ್ಮ ಮಾಡುವಂಥವ್ರಾಗ್ತೀರಾ. ಅದೇ ರೀತಿಯಾಗಿ ನಿಮ್ಮನ್ನು ನಂಬಿರತಕ್ಕಂಥ ವ್ಯಕ್ತಿಗೆ ನಿಮ್ಮ ಕೈಯಿಂದ ಒಂದಿಷ್ಟು ದಾನಗಳ ಜೊತೆಗೆ ಅವರ ಒಂದು ಸಹಾಯದಿಂದ ನಿಮಗೆ ಸಂತೋಷ ಸಿಗೋದರ ಜೊತೆಗೆ ಕೆಲವು ಒಳ್ಳೆಯ ಶುಭ ವಾರ್ತೆಗಳು ಲಭಿಸುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಕರ್ಕಾಟಕ ರಾಶಿಯವರ ದೀಪಾವಳಿಯ ಭವಿಷ್ಯ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ನಿಮ್ಮ ರಾಶಿಯಲ್ಲಿ ಗುರು ಬರ್ತಾ ಇದ್ದಾನೆ. ಸೊ ಹೀಗಾಗಿ ಗುರು ಬರ್ತಾ ಇರೋದರಿಂದ ಈ ದಿನದಿಂದ ಸಾಧ್ಯವಾದಷ್ಟು ಶ್ರೀ ರಾಘವೇಂದ್ರ ಸ್ತೋತ್ರವನ್ನು ಪಠಣೆ ಮಾಡಿ ನಿತ್ಯ, ಹಾಗೂ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ. ಸೊ ಇದರಿಂದ ನಿಮಗೆ ಆರೋಗ್ಯ, ಭಾಗ್ಯ ಎಲ್ಲವೂ ಸಿಗುವಂಥದ್ದಾಗತ್ತೆ, ನಿಮ್ಮ ಕಷ್ಟಗಳು ದೂರವಾಗುತ್ತೆ ಮತ್ತು ನಿಮಗೆ ಅಂಟಿಕೊಂಡಿರತಕ್ಕಂತಹ ಕೆಲವು ದೌರ್ಬಲ್ಯಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಕರ್ಕಾಟಕ ರಾಶಿಯವರ ದೀಪಾವಳಿಯ ಭವಿಷ್ಯ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ SSP Jyothishyalaya YouTube ಚಾನಲನ್ನು ಬೆಂಬಲಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀವಿ. ಮತ್ತೊಮ್ಮೆ ಸಮಸ್ತ ಕರ್ಕಾಟಕ ರಾಶಿಯ ಜಾತಕರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಆ ಮಹಾಲಕ್ಷ್ಮಿ ತಮ್ಮೆಲ್ಲ ಆಶೆಗಳನ್ನು ಈಡೇರಿಸುವಂಥ ಶಕ್ತಿ ದಯಪಾಲಿಸಲಿ ಅಂತ ಪ್ರಾರ್ಥಿಸುತ್ತೇವೆ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.